ಜಿಗ್ಜಾಗ್ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡೋಕೆ. ತುಂಬ ಯಾವುದೇ ಬೀಡ್ಸು, ಸ್ಟೋನು, ಕುಂದನ್ಸು ಯಾವುದೂ ಆಗ್ತಾಯಿಲ್ಲ, ಬರೀ ಥ್ರೆಡ್ಡಲ್ಲಿ ಆಗ್ತಾ ಇರೋವಂಥ ವರ್ಕು ಇದು. ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಎರಡು ಲೈನು ಚೈನ್ ಹಾಕೋಣ, ಗೋಲ್ಡ್ ಕಲರಲ್ಲಿ ಚೈನ್ ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಥ್ರೆಡ್ ಹಾಕ್ತೆ, ಸಿಲ್ಕ್ ಥ್ರೆಡ್ಡು ಮತ್ತು ಕಲರ್ ಹಾಕಿದ್ದೀನಿ, ಮತ್ತು ಒಂದು ಬ್ಲೂ ಮತ್ತು ರೆಡ್ ಹಾಕಿದ್ದೀನಿ. ನೋಡಿ ಫುಲ್ ಎಲ್ಲ ಹಾಕಿ ಫ್ರೆಂಡ್ಸ್. ನೋಡಿ ಈಗ ಮಾರ್ಕ್ ಹಾಕೋಣ. ಇಲ್ಲಿ ಯಾವುದಾದ್ರೂ ಈ ಥರ ಒಂದು ಪೀಸ್ ಮಾರ್ಕ್ ತಗೊಂಡು ಇಲ್ಲಿ ಹಾಕ್ಕೊಂಡು ಬರೋಣ. ನೋಡಿ ಹೀಗೆ ಇಟ್ಕೊಂಡು ಹಾಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಮಾರ್ಕ್ ಹಾಕೊಂಡೆ. ಇದು ಮಾರ್ಕ್ ಹಾಕೊಂಡ ಮೇಲೆ ಇಲ್ಲಿಗೆ ಪೈಪಿಂಗ್ ಥ್ರೆಡ್ ಬರುತ್ತೆ ನೋಡಿ, ಈ ಥರ ಇದಕ್ಕೆ ಅಂಟಿಸೋಣ. ಆಮೇಲೆ ಪೈಪಿಂಗ್ ಥ್ರೆಡ್ ಮೇಲೆ ಸಿಲ್ಕ್ ದಾರ ಫುಲ್ ಲೋಡ್ ಮಾಡೋಣ. ನೋಡಿ ಹೀಗೆ ಅಂಟಿಸೋಣ ಇದನ್ನು ಇದ್ರ ಮೇಲೆ. ಹೀಗೆ ಅಂಟಿಸೋಣ. ಇದು ಸ್ವಲ್ಪ ಡ್ರೈ ಆಗಲಿ, ಲೋಡ್ ಮಾಡೋಣ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅಂಟಿಸಿದ್ದೀನಿ ಥ್ರೆಡ್ಡನ್ನ. ನೋಡಿ ಈಗ ಇಲ್ಲಿ ಸಿಲ್ಕ್ ಥ್ರೆಡ್ಡಿಂದ ಇದಕ್ಕೆ ಫುಲ್ ಲೋಡ್ ಮಾಡೋಣ. ಸಿಲ್ಕ್ ಥ್ರೆಡ್ ನೋಡಿ ಯಾವುದೇ ರೀತಿ ಹಾಕೋದಂತ ತೋರಿಸ್ತೀನಿ ನಾನು. ಮೂರೆಳೆ ದಾರ ತಗೊಂಡಿದ್ದೀನಿ. ಇದೊಂಥರ ಡಿಫ್ರೆಂಟ್ ಆಗೈತೆ, ಚೆನ್ನಾಗೈತೆ ನೋಡೋಕ್ಕೆ. ಹಾಕಿದ್ಮೇಲೆ ಅಂತ ತುಂಬ ಚೆನ್ನಾಗಿ ಬರುತ್ತೆ. ಈಗ ಬ್ಲೂ ಕಲರ್ ದಾರ ತಗೊಳ್ಳೋಣ. ನೋಡಿ ಈಗ ಹಾಕಿದ್ದೀವಲ್ಲ, ಇದರಲ್ಲಿ ಅರ್ಧದಿಂದ ತಗೊಳ್ಳೋಣ. ಅರ್ಧದಿಂದ ತಗೊಂಡು ಸ್ಟಾರ್ಟ್ ಮಾಡೋಣ. ಈಗ ಈ ಬ್ಲೂ ಕಲರ್ ದಾರದಿಂದ ಹಾಕೋಣ. ನೋಡಿ ಈ ರೀತಿ ತುಂಬ್ಕೊಂಡು ಬರೋಣ. ಈ ಥರ ತಗೊಳ್ಳೋಣ.
ಇದು ತಗೊಳ್ಳೋಣ ನೆಕ್ಸ್ಟು. ನೋಡಿ, ಈ ಥರ ರೌಂಡ್ ಮಾಡ್ಕೊಂಡು ಬರೋಣ. ಇಲ್ಲಿ ಹಾಕ್ಬಿಡೋಣ, ನಿಲ್ಸೋಣ ಇದೆ. ನೆಕ್ಸ್ಟು ಇದನ್ನು ತಗೊಳ್ಳೋಣ. ನೆಕ್ಸ್ಟು ಇಲ್ಲಿ ಸ್ಟಾರ್ಟ್ ಮಾಡೋಣ. ಈಗ ಹೀಗೆ ಹಾಕೊಂಡು ಬನ್ನಿ ಎಲ್ಲನೂ.
ನೋಡಿ ಫ್ರೆಂಡ್ಸ್, ಹಾಕಾದ್ಮೇಲೆ ಈ ರೀತಿ ಬಂತು, ಜಿಗ್ಜಾಗ್ ರೀತಿ. ನೋಡಿ, ಜಿಗ್ಜಾಗ್ ರೀತಿ ತುಂಬ ಚೆನ್ನಾಗೈತೆ. ಮತ್ತು ನೋಡಿ, ಸ್ಲೀವ್ಸ್ ಹಾಕೋಗ ರಿಂಗು ಕೂರಲ್ಲ. ನೋಡಿ, ಇಲ್ಲಿ ಹಾಕೊಂಡಾಗ ಬಟ್ಟೆಗೆ ರಿಂಗು ಕೂರ್ಸೋಕ್ಕಾಗಲ್ಲ. ನೋಡಿ, ಕೂರ್ಸೋಕ್ಕಾಗಲ್ಲ. ಆವಾಗ ನಾವು ಎಕ್ಸ್ಟ್ರಾ ಬಟ್ಟೆನ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಫಿಕ್ಸ್ ಮಾಡ್ಕೋಬೇಕಾಯ್ತೆ ರಿಂಗನ್ನು. ಆಮೇಲೆ ವರ್ಕೆಲ್ಲ ಆದಮೇಲೆ ರಿಮೂವ್ ಮಾಡೋಣ, ತೆಗೆದುಬಿಡೋಣ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.